ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Shuki ಸ್ಕೂಲ್ಗೆ ಹೋದಾಗ್ಲಿಂದ ಆಲ್ಮೋಸ್ಟ್ ನಾನು 5:30, 5:45, 6 ಇಷ್ಟರಲ್ಲಿ ಎದ್ಬಿಡ್ತೀನಿ. ಅವಳು 6:30ಗೆಲ್ಲ ಎದ್ದೋಳೋ ಅಭ್ಯಾಸ. ಒಂದು ವಾರ ಹಂಗೆ ಲೇಟಾಗಿ ಎದ್ದೇಳಿದ್ಲು. ಅದಾದಮೇಲೆ ಅವಳು 6:30, 6:45ಗೆಲ್ಲ ಎದ್ಬಿಡ್ತಾಳೆ. ಎದ್ದ ತಕ್ಷಣ ಅವಳು ಕೇಳೋದು ಒಂದೇ ಪ್ರಶ್ನೆ, ಮಮ್ಮ ಸ್ಕೂಲ್ಗೆ ಹೋಗ್ಬೇಕಾ? ನಾನಿನ್ನು ಆಮೇಲೆ ಹೋಗ್ತೀನಿ. ಅದಾದಮೇಲೆ ಆರಾಮಾಗಿ ಅವಳು ರೆಡಿ ಆಗಿಬಿಡ್ತಾಳೆ. ಇಷ್ಟು ವಿಚಾರ. ನಾನು 70ರಿಂದ 80% ಇಂಪಾರ್ಟೆನ್ಸ್ ಕೊಡೋದಂದರೆ ಕಿಚನ್ ಕ್ಲೀನಿಂಗ್ಗೆ. ಏನಕ್ಕೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಫ್ರೆಶ್ಶಾಗಿ ಕ್ಲೀನಾಗಿ ಪಾತ್ರೆಗಳೆಲ್ಲ ತೊಳೆದು ನೀಟಾಗಿದ್ದರೆ ನಂಗೆ ಒಂಥರ ಮೈಂಡ್ ಫ್ರೀಯಾಗಿರುತ್ತೆ. ಬೇಗ ಬೇಗನೂ ಕೆಲಸ ಆಗ್ಬಿಡುತ್ತೆ. ಪ್ಲ್ಯಾನ್ ಮಾಡಿಬಿಟ್ಟಿರ್ತೀನಿ, ಈ ಅಡುಗೆ ಇದು ಮಾಡಬೇಕು, ಈ ಕೆಲಸ ಮಾಡಬೇಕು, ಶುಕಿಗೆ ಬಾಕ್ಸ್ ಇದು ಕಟ್ಟಬೇಕು, ಈ ಪ್ಲ್ಯಾನಿಂಗ್ ಎಲ್ಲ ಮುಂಚೆನೇ ಮಾಡ್ಕೊಬಿಟ್ಟಿರ್ತೀನಿ. ಆದರೂ ಕೂಡ ನಂಗೆ ಬಂದು ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆಯೋಷ್ಟರಲ್ಲಿ 1 ಗಂಟೆ ಬೇಕಾಗುತ್ತೆ. ನಂಗೆ ಸಾಕಾಗ್ಬಿಡುತ್ತೆ. ಅಷ್ಟರಲ್ಲೇ ನಾನು ಫ್ರಸ್ಟ್ರೇಟ್ ಆಗಿ ಎಲ್ಲ ಬೈದು ಕಿರ್ಚಿ ಎಲ್ಲ ಮಾಡಿ ಆ ಥರ ಎಲ್ಲ ಮಾಡ್ಕೊಬಿಡ್ತೀನಿ ನಾನು. ಹಾಗಾಗಿ ಆಲ್ಮೋಸ್ಟ್ ನಾನು Shuki ಸ್ಕೂಲ್ಗೆ ಹೋದಾಗ್ಲಿಂದ ಇದನ್ನು ಜಾಸ್ತಿ ಅಭ್ಯಾಸನೇ ಮಾಡ್ಕೋತಾ ಇದ್ದೀನಿ. ಏನಾದರೂ ಅಕಸ್ಮಾತಾಗಿ ನನಗೇನಾದರೂ ಸಿಕ್ಕಾಪಟ್ಟೆ ಟಯರ್ಡಾಗಿ ನನ್ನ ಕೈಯಲ್ಲಿ ಆಗ್ತಾನೇ ಇಲ್ಲ, ನಂಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಕೂಡ, ಹೌದು ಟಯರ್ಡ್ ಮಾತ್ರ ಅಲ್ಲ, ನಂಗೆ ಇಂಟ್ರೆಸ್ಟ್ ಇಲ್ಲ, ನಂಗೆ ಇವತ್ತು ಮಾಡೋಕ್ಕಾಗಲ್ಲ, ಏ ಪರವಾಗಿಲ್ಲ ಬಿಡು ಅನ್ನೋ ಥರ ಇದ್ದಾಗ, ನನಗೆ ಕಾನ್ಫಿಡೆನ್ಸ್ ಇದ್ದಾಗ ಮಾತ್ರ ನಾನು ಆ ಕೆಲಸ ಮಾಡಲ್ಲ. ಒಂದೊಂದು ಸತಿ ಮಾತ್ರ ಹಾಗೆ ಹೋಗಿ ಮಲ್ಕೊಬಿಡ್ತೀನಿ. ಆಮೇಲೆ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೋತೀನಿ ಎಲ್ಲನೂ. ಆವಾಗ ಸ್ವಲ್ಪ ಬೇಗ ಎದ್ದು ಬರ್ತೀನಿ. ಒಂದು ಅರ್ಧ ಗಂಟೆ ಬೇಗ ಎದ್ದು ಬಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆ ಎಲ್ಲ ತೊಳೆದು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಕರೆಕ್ಟಾಗಿರುತ್ತೆ. ನನಗೆ ಅದು ಏನೋ ಒಂಥರ ಮೆಸ್ ಅನಿಸುತ್ತೆ. ಫಸ್ಟು ಪಾತ್ರೆ ಎಲ್ಲ ಕ್ಲೀನಾಗಿಲ್ಲ ಅಂದರೆ ನಂಗೆ ಒಂಥರ ಮೈಂಡೇ ಚೆನ್ನಾಗಿ ಅನಿಸಲ್ಲ. ಆದಷ್ಟು ಕ್ಲೀನಾಗಿ ಇಟ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ಅದು ಒಂದೇ ಉದ್ದೇಶ ಅಷ್ಟೇನೆ. ಕೆಲವೊಬ್ರು ಹೇಳ್ತಾರೆ ರಾತ್ರಿನೇ ಎಲ್ಲ ಮಾಡಿಬಿಡ್ಬೇಕು, ಎಂಜಲ್ದು ಹಂಗೆ ಬಿಡಬಾರ್ದು ಹಿಂಗೆ, ಬಟ್ ನಮ್ಮ ಮೈಗೆ ಹುಷಾರಿಲ್ಲ ಅಂದರೆ ನಾವು ಪಾತ್ರೆ ಎಲ್ಲಿ ತೊಳೆಯೋಕ್ಕಾಗುತ್ತೆ ಅಂತಲೂ ಕೂಡ ಅನಿಸುತ್ತೆ ನನಗೆ. ಆ್ಯಂಡ್ ನಮ್ಮ ಮನೆ ಹತ್ರ ಅಂತೂ ಸಖತ್ತಾಗಿರುತ್ತೆ ಬೆಳಗ್ಗೆ ಹೊತ್ತು ನೋಡೋಕ್ಕೆ, ಪೀಸಾಗಿ ಆ ಸೈಲೆನ್ಸು, ಅದರೊಳಗಡೆ ಕಿಚಿಪಿಚಿ ಶಬ್ದಗಳು ಸಖತ್ತಾಗಿರುತ್ತೆ ನಮ್ಮ ಮನೆ ಹತ್ರ. ಆ್ಯಂಡ್ ಇನ್ನು ಬರ್ಡ್ಸ್ ನಮ್ಮ ಮನೆ ಹತ್ರ ಜಾಸ್ತಿ ಇದೆ, ಬಟ್ ನಮ್ಮ ಮಮ್ಮಿ ಮನೆ ಹತ್ರ ತೀರಾ ಕಡಿಮೆನೇ, ಅಲ್ಲಲ್ಲಲ್ಲಲ್ಲೊಂದು ಕಿಚಿಪಿಚಿ ಅಂತ ಇರುತ್ತೆ ಅಷ್ಟೇನೆ. ಇಲ್ಲಿ ಸಖತ್ ಫೀಲಿಂಗ್. ನಾನು ಬಂದಾವಾಗಲಿಂದ ಅದು ಒಂದು ನನ್ನ ಫೇವ್ರೆಟ್ ಪಾರ್ಟ್. ಈವ್ನಿಂಗು ಬೆಳಗ್ಗೆ ಮತ್ತು ಸಾಯಂಕಾಲ ಟೈಮಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಶುಕಿಗೆ ನಾನು ಚಿಕ್ಕ ಮಗುವಿಂದನೂ ಅಷ್ಟೇ ಮನೇಲೇ ತುಪ್ಪ ಮಾಡ್ಕೋತೀನಿ. ಒಂದು ಚೊಂಬಲ್ಲಿ ಎತ್ತಿಟ್ಕೊಂಡ್ರೆ, ಕೆನೆನ ಕೂಡಿಸಿಟ್ಕೊಂಡ್ರೆ ಸಾಕು, ಆರಾಮಾಗಿ ಅವಳಿಗೆ ಇನ್ನೊಂದು ವಾರಕ್ಕೆ ತುಪ್ಪ ಯೋಚನೆನೇ ಇರಲ್ಲ. ಕೆಲವೊಂದು ಸತಿ ನಾನು ತಿಂತೀನಿ, ನಾನು ಹೇಮಂತ್ ಅವರು ಕೂಡ ತಿಂತೀವಿ. ಅದರಲ್ಲಿ ನಾನು ಜಾಸ್ತಿ ತುಪ್ಪ ಅಡಿಕ್ಟ್ ಅಷ್ಟೇ, ಹೇಮಂತ್ ಅವ್ರಿಗೇನು ಆ ಥರ ಎಲ್ಲ ಇಲ್ಲ, ನಮ್ಮ ಮನೇಲಿ ಯಾರಿಗೂ ಆ ಥರ ಇಲ್ಲ, ನಂಗೆ ಅಷ್ಟೇನೆ. ಆದರೂ ನಾನು ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ ಅದನ್ನ. ಆ್ಯಂಡ್ ನಾನು ಇವಳಿಗೆ ದೋಸೆಗಾಗಿರಲಿ ಚಪಾತಿಗಾಗಿರಲಿ ಈ ಥರ ಎಲ್ಲ ಅದೊಂಥರ ಫ್ಲೇವರ್ ಇರುತ್ತಲ್ಲ, ಆ ತುಪ್ಪದ್ದು ಗಮ್ ಅಂತ ದೋಸೆಲಿ ಅದು ಸ್ಪ್ರೆಡ್ ಮಾಡಿದಾಗ ತುಂಬ ಚೆನ್ನಾಗಿ ಘಮ ಘಮ ಅಂತ ಇರ್ತೈತೆ ದೋಸೆ ಎಲ್ಲನೂ ಕೂಡ.
ಚಪಾತಿಗೂ ಅಷ್ಟೇನೆ ಗಮ್ಮಂತ ಇರುತ್ತೆ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ದೆ, ಡ್ರೈ ಫ್ರೂಟ್ಸ್ದು ಪುಡಿ ಮಾಡಿ ಇಟ್ಕೋತಾ ಇದ್ನಲ್ಲ, ಅದನ್ನು ಫಿಲ್ ಮಾಡಿ ಪ್ಯಾಕ್ ಮಾಡಿಬಿಟ್ಟು ತೀಡ್ಬಿಟ್ಟು ಕೊಡ್ತಾಯಿದ್ದೆ. ಇವಾಗ ಕಡಿಮೆ ಆಗಿಬಿಟ್ಟಿದೆ, ಆ ಥರ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಆದಷ್ಟು ನಾನು ಪ್ಲೇನ್ ಮನೇಲಿ ಏನೇನು ಅಡುಗೆ ಮಾಡ್ತೀನೋ ಅದನ್ನೇ ಕೊಡೋಕೆ ಟ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅವಳು ಊಟ ತಿನ್ನೋದು ಅದಕ್ಕೆ ಕಡಿಮೆ ಮಾಡಿದ್ಲು ಅಥವಾ ಸ್ಕೂಲ್ಗೆ ಹೋಗಿದ್ದಕ್ಕೆ ಕಡಿಮೆ ಮಾಡಿದ್ಲು, ದಿಷ್ಟಿನೇ ಆಗಿದೆಯೋ ಅದೇನೋ ಗೊತ್ತಿಲ್ಲ. ನಾನು ಇದನ್ನು ನೋಟಿಸ್ ಮಾಡಿರೋದು ಸ್ಕೂಲ್ಗೆ ಹೋದಾಗ್ಲಿಂದಾನೆ. ಮೇಯ್ನಾಗಿ ಸ್ಕೂಲ್ಗೆ ಯೋಚನೆ ಬಂದಿದ್ಯೋ ಅವಳಿಗೆ, ಹೊಟ್ಟೆಯಲ್ಲೇ ಇಟ್ಕೊಂಡು ಫೀಲಿಂಗ್ಸ್ನ ಅವಳು ಅವರಪ್ಪ ನನ್ನಂತೂ ಹಿಂಸೆ ಮಾಡಿಬಿಡ್ತಾರೆ ಗೈಸ್. ಏನು ಮಾಡಲಿ ನಾನು, ಇಬ್ಬರೂ ಮಾತಾಡಲ್ಲ. ಅವಳು ಹೋಗಿ ಹೋಗಿ ಅವಳು ಅವರಪ್ಪನ ಥರನ ಬರಬೇಕು. ಸಿಕ್ಕಾಪಟ್ಟೆ ಇಂಟ್ರೋವರ್ಟ್, ಏನೂ ಮಾತಾಡಲ್ಲ, ಸೈಲೆಂಟಾಗಿರ್ತಾಳೆ. ಹೊಸಬ್ರ ಹತ್ರ ಅಂತೂ ಮಾತೇ ಆಡಲ್ಲ, ಅವ್ರು ನೋಡೋದೇ ಇಲ್ಲ. ಇಂಥ ಈ ಮಗುಗೆ ಏನು ಮಾತಾಡೋಕ್ಕೆ ಬರಲ್ವೇನೋ ಅಂತ ಅನ್ಸ್ಬಿಡ್ಬೇಕು, ಹಂಗೆ ಮಾಡಿಬಿಡ್ತಾಳೆ. ಯಾರೂ ಇಲ್ದಿದ್ದವಾಗ ನಮ್ಮ ಮನೇಲಿ, ನಮ್ಮದಿದು ನಮ್ಮ ಮನೆ, ಇವ್ರು ನಮ್ಮೂರು ಅಂತ ಇದ್ದಾಗ ಮಾತ್ರ ಒಂದು ಮಾತಾಡ್ತಾಳೆ, ಅಷ್ಟು ಬಾಯಿ ಬಡಕಿ. ಬಟ್ ಬೇರೆಯವ್ರ ಹತ್ರ ಹೆಸ್ರು ಕೇಳಿದ್ರೂ ಹೇಳಲ್ಲ ಗೈಸ್. ಇವಳು ಇವ್ರ ಅಮ್ಮ ಆದವಳು ಏನು ಹೇಳೇ ಕೊಟ್ಟಿಲ್ವೇನೋ ಅನ್ನೋ ಥರ ಮಾನ ಕಳೀತಾಳೆ ನನಗೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ.
ಹೇ ಗೈಸ್, ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಹೋಗಿ ಶುಕಿನ ಸ್ಕೂಲಿಗೆ ಬಿಟ್ಟು ಬಂದ್ವಿ. ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮೇಲೆ ಬಂದೆ. ಹೆಂಗೆ ಆಗ್ಬಿಟ್ಟಿದೆ ಅಂದರೆ ನನಗೆ ಲಿಟ್ರಲಿ ತುಂಬ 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 ಮಿಸ್ ಮಾಡ್ಕೋತಾ ಇದ್ದೀನಿ ಶುಕಿನ. ಇನ್ನೊಂದು ಪ್ರಾಬ್ಲಮ್ ಏನಾಗ್ಬಿಟ್ಟಿದೆ ಅಂದರೆ ಅವಳು ಊಟ ಚೆನ್ನಾಗಿ ಮಾಡ್ತಾಯಿಲ್ಲ, ಅದು ಇನ್ನೊಂದು ಥರ ಫೀಲಿಂಗ್ ಆಗ್ಬಿಟ್ಟಿದೆ. ಮುಂಚೆ ಚೆನ್ನಾಗಿ ಪರವಾಗಿಲ್ಲ ತಿಂತಿದ್ಲು, ಓಕೆನಾ, ಊಟ ತಿಂತಿದ್ದಾಳೆ ಪರವಾಗಿಲ್ಲ ಅಂತ ಅನ್ನಿಸ್ತಿತ್ತು. ಅಟ್ಲೀಸ್ಟ್ ನಾವು ಒಂದಿಷ್ಟು ಅನ್ನ ಇಟ್ಕೊಂಡ್ರೆ ಒಂದು ಮುಕ್ಕಾಲನ್ನ ತಿಂದಿರ್ತಾಯಿದ್ಲು, ಒಂದು ಸ್ವಲ್ಪ ಮುದ್ದೆ ಇಟ್ಕೊಂಡ್ರೆ ಅದರಲ್ಲಿ ಒಂದು ಮುಕ್ಕಾಲು ಮುದ್ದೆ ತಿಂತಾಯಿದ್ಲು, ಒಂದು ಎರಡು ಮೂರು ತುತ್ತು ಬಿಡ್ತಾಯಿದ್ಲು, ಹಿಂಗಾಗ್ತಿತ್ತು. ಚಪಾತಿ ಅಂದರೆ ಒಂದು ಮುಕ್ಕಾಲು ಚಪಾತಿ, ಒಂದೊಂದು ಸತಿ ಒಂದೇ ಚಪಾತಿ, ಒಂದು ದೋಸೆ, ಈ ಥರ ಎಲ್ಲ ತಿಂತಿದ್ಲು ಗೈಸ್. ಇವಾಗ ದಿಢೀರಂತ ಸ್ಕೂಲ್ಗೆ ಹೋದಾಗಿಂದ ಊಟನೇ ಮಾಡ್ತಾಯಿಲ್ಲ. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಊಟನೇ ತಿಂತಾ ಇಲ್ಲ ಅವಳು. ಫ್ರೂಟ್ಸ್ ಏನೋ ಸ್ಕೂಲಲ್ಲಿ ನಾನು ಕೇಳಿದೆ ಮ್ಯಾಮ್ನ, ಸ್ಕೂಲಲ್ಲಿ ತಿಂತಾ ಇದ್ದಾಳ ಅಂತ ಅಂದ್ಬಿಟ್ಟು. ಸ್ಲೋ ಆಗಿ ತಿಂತಾಳೆ, ಬಟ್ ನಾನು ಫೀಡ್ ಮಾಡ್ತೀನಿ ಮ್ಯಾಮ್, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದ್ರು. ಅದು ಆ ಸೈಡ್ ಇಡಿ, ಓಕೆ ಮ್ಯಾಮು ಅವರು ರೆಸ್ಪಾನ್ಸಿಬಿಲಿಟಿನ ಮಾಡ್ತಾಯಿದ್ದಾರೆ, ಓಕೆ ಹಂಗೋ ಹಿಂಗೋ ಅಲ್ಲಿ ಫ್ರೂಟ್ಸ್ ಆದರೂ ತಿಂತಾ ಇದ್ದಾಳೆ ಅಂತ ಅಂದ್ಕೊಳ್ಳೋಣ. ಮನೆಗೆ ಬೆಳಗ್ಗೆ 7:30ಗೆ ಹೋಗ್ತಾಳಲ್ಲ, ಇವಾಗ ನಾವೇ ಬಿಡ್ತಾಯಿದ್ದೀರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 8:20ಗೆ ನಾವು ಬಿಡ್ತಾಯಿದ್ದೀವಿ. 7:30 ವ್ಯಾನ್ಗೆ ಕಳ್ಸೋಕ್ಕಿನ್ನೂ ಮನ್ಸು ಆಗ್ತಾಯಿಲ್ಲ ನನಗೆ. ಅವಳು ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಸ್ಟಾರ್ಟ್ ಮಾಡ್ತಾಳೆ. ಆಮೇಲೆ ಒಂದು 7:30 ಟೈಮಲ್ಲಿ ರೆಡಿ ಮಾಡೋಣ ಬಾಚಿನಿ ಅಂತಂದರೆ ಅವಳು ನಾರ್ಮಲ್ ಆಗಿಬಿಡ್ತಾಳೆ. ಸ್ಕೂಲ್ಗೆ ಹೋಗ್ಬೇಕಾದ್ರೂ ಕೂಡ ಆ್ಯಕ್ಟಿವ್ ಆಗಿರ್ತಾಳೆ, ಹೋಗ್ತಾಳೆ. ಅಲ್ಲಿ ಹೋಗಿ ಬಿಟ್ಟಾಗ ಒಂಥರ ಸ್ಯಾಡ್ ಅನಿಸುತ್ತೆ ಅವಳಿಗೆ ನಾವು ಬರಬೇಕಾದ್ರೆ. ಅದಾದಮೇಲೆ ನಾರ್ಮಲ್ ಆಗಿರ್ತಾಳಂತೆ.
ಹಿಂಗೆ ಮಾಡ್ತಾಯಿದ್ದಾಳೆ. ಅವಳು ಫುಲ್ ಅಂಡರ್ ವೆಯ್ಟ್ ಆಗಿಬಿಟ್ಟಿದ್ದಾಳೋ ಏನೋ ಗೊತ್ತಿಲ್ಲ. ಈ ರಿಬ್ಸ್ ಎಲ್ಲನೂ ಕಾಣಿಸ್ತಾ ಇದೆ, ಮುಖ ಎಲ್ಲ ಪುಟಾಣಿ ಮುಖ ಆಗ್ಬಿಟ್ಟೈತೆ, ಕೈಯೆಲ್ಲ ಸಣ್ಣಗೆ, ಕಾಲುಗಳೆಲ್ಲ ಸಣ್ಣಗಾಗ್ಬಿಟ್ಟಿದೆ. ಫುಲ್ ಅವಳು ವೆಯ್ಟ್ ಲಾಸ್ ಆಗಿದ್ದಾಳೆ ಅನ್ನೋದು ಮಾತ್ರ ನೀಟಾಗಿ ಕಾಣಿಸ್ತಿದೆ ನಮಗೆ. ನಾನು ನಮ್ಮ ಮನೆಗೆ ಹೋಗ್ತೀನಿ, ಏನು ಅವಳು ಊಟ ತಿನ್ನಿಸ್ತಾ ಇದೆಯಾ ಇಲ್ಲ, ಸ್ಕೂಲಿಂದ ಬಂದಮೇಲೆ ರಾತ್ರಿ ಮಲಗಿಸ್ಬೇಕಾದ್ರೆ ಊಟ ತಿನ್ನಿಸ್ತಾ ಇದೆಯಾ ಇಲ್ಲ ಅಂತ ಕೇಳ್ತಾ. ಹಿಂಗೆ ಕೇಳಿದ ತಕ್ಷಣ ನಂಗೆ ಒಂಥರ ಅಯ್ಯಯ್ಯೋ, ನಾನು ಊಟನೇ ತಿನ್ನಿಸ್ತಾ ಇಲ್ಲ ಮಗು. ಅವಳು ಲಿಟ್ರಲಿ ಊಟ ಮಾಡ್ತಾಯಿಲ್ಲ ಗೈಸ್. ಏನಾದರೂ ಇಟ್ಟರೆ ವಾಂತಿ ಮಾಡ್ತಾಳೆ, ಏನಾದರೂ ಇಟ್ಟರೆ ಒಂದಿಷ್ಟೇನೋ ಮಾಡಿ ಹಂಗೋ ಹಿಂಗೋ ಮಾಡಿ ಸಾಫ್ಟಾಗಿ ಅನ್ನ ಮಾಡಿ ಎಲ್ಲ ಮಾಡಿ ಹಿಂಗೆ ತಿನ್ನಿಸಿದಾದ್ಮೇಲೆ ವಾಂತಿ ಮಾಡ್ತಾಳೆ. ಸರಿ, ದೃಷ್ಟಿ ಆಗಿರ್ಬೋದೇನೋ ಅಥವಾ ಇನ್ನೂ ಏನೇನೋ ಮಾಡ್ತಿದ್ವಿ ಅವಳು ಚಿಕ್ಕವಳಿರ್ಬೇಕಾದ್ರೆ ಇಂದನೂ. ಅದೆಲ್ಲ ಮಾಡಿದ್ರೆ ನಾರ್ಮಲಾಗಿ ಊಟ ತಿಂದ್ಬಿಡ್ತಾಯಿದ್ಲು. ದೃಷ್ಟಿ ಆಗಿದ್ದರೆ ಆಮೇಲೆ ಸೆಗಣಿಯಲ್ಲೆಲ್ಲ ಕಲಿಸ್ಬಿಟ್ಟು ಬೆಂಕಿ ಹಾಕ್ತಾರಲ್ಲ, ಅದೆಲ್ಲ ಮಾಡಿದೆ. ಮತ್ತು ಏನೇನು ಬೇಕೋ ಮಾಡಿದೆ ನಾನು. ಲಿಟ್ರಲಿ ಏನೂ ವರ್ಕ್ ಆಗಿಲ್ಲ, ವರ್ಕೇ ಆಗಿಲ್ಲ ಬಿಡಿ. ಹಾಗೆ ಮಾಡ್ತಾಯಿದ್ದಾಳೆ. ಇವಾಗ ಆಲ್ಮೋಸ್ಟ್ 2 ವೀಕ್ಸ್ ಆಯಿತು. ಲಾಸ್ಟ್ ವೀಕ್ ನನಗೆ ವಿಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ಲಿಟ್ರಲಿ. ಏನಿದು, ಏನು ನಡೀತೈತಿ ಇವಳಲ್ಲಿ ಅಂತ ಬಂದಿದೆ. ಓಕೆ, ನಾನು ಅದನ್ನು ತೋರಿಸೋಣ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಇವಾಗ. ಆ್ಯಕ್ಚುಲಿ ನಂಗೆ ಹಿಂಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಆ್ಯಂಡ್ ನಾನು ಮುಂಚೆ ಎಲ್ಲ ಚಿಕ್ಕವಳಿರ್ಬೇಕಾದ್ರೆಲ್ಲ ಮುತ್ತಾಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ ಶಿವಾಜಿನಗರಲ್ಲಿ. ಅದು ಫ್ರೈಡೇ ಯಾವಾಗಲಾದರೂ ಹೋಗೋಣ, ನಂದು ಇವಾಗೆಲ್ಲ ಹೋಗಂಗಿಲ್ಲ, ಹಾಗಾಗಿ ಇದೆಲ್ಲ ಮುಗಿಸ್ಕೊಂಡು ಫ್ರೈಡೇ ಹೋಗೋಣ ಅಂತ ಅಂದ್ಕೊಂಡು ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಒಂದು ಸತಿ ತಾಯ್ತ ಎಲ್ಲ ಕಟ್ಟಿಸ್ಕೊಂಡು ಬರೋಣ. ಆದರೂ ಸೇಫರ್ ಸೈಡ್ ನಾವು ಇದೆಲ್ಲ ಮನೇಲೆಲ್ಲ ಮಾಡಿದ್ದೀರಲ್ಲ, ಇದೆಲ್ಲ ಮಾಡಿದಾಗ ಅವಳು ತಿಂದ್ಬಿಡ್ತಾಯಿದ್ಲು. ಮನೆ ಮದ್ದೆಲ್ಲ ಮಾಡಿದಾಗ ಊಟ ತಿಂದ್ಬಿಡ್ತಾಯಿದ್ಲು. ಇವಾಗ ಒಂದು ಸತಿ ಯಾವುದಕ್ಕೂ ಇವತ್ತು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ, ಅದಾದಮೇಲೆ ನೋಡೋಣ, ಮುತ್ತಲಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಯೂನಿಫಾರ್ಮ್ ಅವಳದು ಕೊರಿಯರ್ ಮಾಡಿದರು. ನಾವು ಹೋಗಿ ಮೆಜರ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಅವ್ರು ನಮಗೆ ಮನೆಗೇ ಕಳಿಸಿದ್ರು. ಒಂದನ್ನು ಮಾತ್ರ ಓಪನ್ ಮಾಡಿ ತೋರಿಸ್ತೀನಿ. ಹಿಂಗೆ ಕಾಣಿಸ್ತೆ, ಪ್ರಿಟಿಯಾಗಿ ಏನೋ ಇದೆ ಎಲ್ಲ ಸರಿ ಗೈಸ್. ನನಗೆ ಏನಕ್ಕಾದರೂ ಇಷ್ಟು ದೂರ ಸ್ಕೂಲ್ಗೆ ಹಾಕಿದ್ರು ಅನ್ನೋ ಥರ ಫೀಲ್ ಆಗ್ಬಿಟ್ಟಿದೆ ನನಗೆ. ಏನೋ ಒಂಥರ ತಾಯಿ ಸಂಕಟ ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ನನಗೆ. ನನಗೂ ತಿನ್ನೋಕ್ಕೆ ಮನ್ಸು ಬರ್ತಾಯಿಲ್ಲ, ಹಿಂಗಿದ್ರೂ ಇರೋಕ್ಕಾಗ್ತಾಯಿಲ್ಲ. ಯೂನಿಫಾರ್ಮ್ ಅಂತೂ ಪ್ರಿಟಿಯಾಗಿ ಕಾಣಿಸ್ತಿದೆ, ಎಷ್ಟು ಪ್ರಿಟಿಯಾಗಿದೆ ನೋಡಿ, ವಾವ್ ಅಂತ. ಇದು ಅವಳು daily Monday, Tuesday, Thursday, Friday ಹಾಕುವಂಥ ಔಟ್ಫಿಟ್ ಇದು. ಯೂನಿಫಾರ್ಮ್ ಇದು. ನಾನು ಚಿಕ್ಕ ಸೈಜನ್ನೇ ಮಾಡಿದೆ, ಮೀಡಿಯಮ್ ಆಗಿ. ಅವಳಿಗೆ ಇವಾಗ ಕರೆಕ್ಟಾಗಿ ಆಗೋ ಥರ ಮಾಡಿದೆ ನಾನು. ನನಗೇನು ಅಷ್ಟು ದೊಡ್ಡದೇನು ಅವಶ್ಯಕತೆ ಇಲ್ಲ ಅಂತ ಅನಿಸ್ತು. ಆಮೇಲೆ ಇನ್ನೊಂದು ನನಗೆ ಏನು ಇಷ್ಟ ಆಯಿತು ಅಂದರೆ, ಡೈಲಿ ಯೂನಿಫಾರ್ಮಲ್ಲಿ ಹಾಕಿ ಕಳ್ಸೋಕ್ಕೆ ಅವರು ಶಾರ್ಟ್ಸ್ ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಊಟ ತಿನ್ನಬೇಕಾದ್ರೆ ಒಂದು ಹೈಜೀನು, ಅದೇ ಏಪ್ರನ್ ಎಲ್ಲ ಹಾಕಿಸಿ ಊಟ ಮಾಡಿಸ್ತಾರೆ. ಆ್ಯಂಡ್ ಶಾರ್ಟ್ಸ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ನಾವು ಅದರೊಳಗಡೆ ಒಂದು ಪ್ಯಾಂಟಿ ಹಾಕಿ ಅದಾದಮೇಲೆ ಅವ್ರು ಕೊಟ್ಟಿರೋಂಥ ಶಾರ್ಟ್ಸನ್ನು ಹಾಕಿ ಕಳಿಸ್ಬೇಕಂತೆ. ಅದೊಂಥರ ಹೆಣ್ಮಕ್ಳಿಗೆ ಸೇಫ್ ಅಲ್ವಾ? ನಂಗೆ ಅದು ತುಂಬ ಇಷ್ಟ ಆಯಿತು. ನಂಗೆ ಒಂಥರ ಭಯ ಆಗ್ತಿತ್ತು ಮುಂಚೆ ಎಲ್ಲ. ನನಗೆ ಈ ಥರ ವಿ ಥರ ಚಡ್ಡಿ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೆ ಚಿಕ್ಕ ಶುಕಿಗೆ. ಇವಾಗ ನನ್ನ ಬಿಟ್ಟು ಹೋಗ್ತಾವಳಲ್ಲ ಅವಳು, ಸ್ಕೂಲ್ಗೆ ಹೋಗ್ತಾವಳೆ, ನಂಗೆ ಒಂಥರ ಭಯ, ಹಿಂಗೆ ಸೈಡ್ಗೆ ಹೋಗ್ಬಿಟ್ರೆ ಹಿಂಗೆ, ಆಮೇಲೆ ಈ ಮಗು ನೀಟಾಗಿ ಹಾಕೊಳಕ್ಕೆ ಬಂದಿಲ್ಲ ಅಂದರೆ ಅದು ಒಂದೊಂದು ಸತಿ ಹಿಂಗೆ ಹಾಕೋಬೇಕಾದ್ರೆ ಕಷ್ಟ ಆಗ್ಬಿಡುತ್ತೆ ಮಕ್ಕಳಿಗೆ. ಅದಕ್ಕೆ ಏನೇನೋ ಯೋಚನೆ ಮಾಡಿ ಹಿಂಗೆ ಶಾರ್ಟ್ಸ್ ಥರ ಬರುತ್ತಲ್ಲ, ಗಂಡು ಮಕ್ಳಿಗೆ ಬರುತ್ತಲ್ಲ, ಆ ಥರದ್ದು ಹಾಕ್ತಾಯಿದ್ದೀನಿ. ಅಲ್ಲಿ ಒಳಗಡೆ ಇದೆ ಶಾರ್ಟ್ಸ್ ಥರ ಇರುತ್ತಲ್ಲ, ಅದನ್ನು ಹಾಕಿ ಕಳಿಸಿದೆ ಅವಾಗ ಒಂಥರ ಸಮಾಧಾನ. ಆ ಥರ ಎಲ್ಲ ನಾನು ಜಾಸ್ತಿ ಥಿಂಕ್ ಮೇ ಬಿ ನಿಮ್ಗೆ ಓವರ್ ಥಿಂಕಿಂಗ್ ಅನ್ನಿಸ್ಬೋದು, ಬಟ್ ನನ್ನ ಸಿಚುವೇಶನ್ ಯಾರೇ ಹೆಣ್ಮಕ್ಳ ತಾಯಿಗಳಾಗಿರ್ಬೋದು ಇದೇ ಥರ ಯೋಚನೆ ಮಾಡ್ತಾರೆ ಅನ್ಕೋತೀನಿ. ಅದು ಇವಾಗಿರೋ ಪ್ರಪಂಚದಲ್ಲಂತೂ ಒಬ್ಬ ದೇವರೇ ನಮ್ಮನ್ನೇ ಬಿಡಲ್ಲ ಜನಗಳು, ನಮ್ಮ ಮಕ್ಕಳನ್ನ ಯಾವ ಥರ ಟ್ರೀಟ್ ಮಾಡ್ತಾರೆ ಅನ್ನೋದು ಒಂಥರ ಭಯ.
ಊಟ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ. ನಮಗೂ ಬೇಜಾರು, ಅವಳು ಊಟ ಮಾಡಿಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ. ಹಾಗೆ ಸರಿ ಆಯಿತು, ಒಂದು ಸತಿ ಹಾಸ್ಪಿಟ್ಲ್ಗೂ ವಿಸಿಟ್ ಮಾಡ್ಕೊಂಬಂದ್ಬಿಡೋಣ, ಇನ್ಫೆಕ್ಷನ್ ಆ ಥರ ಏನಾದರೂ ಆಗಿದೆಯಾ ಅಂತಂದ್ಬಿಟ್ಟು KR ಪುರಮಲ್ಲಿ ಶ್ರೀರಾಮ್ ಹಾಸ್ಪಿಟಲ್ ಇದೆ, ಅಲ್ಲಿ ಹರ್ಷ ಡಾಕ್ಟ್ರು ತುಂಬ ಚೆನ್ನಾಗಿ ಅವಳಿಗೆ ಸೆಟ್ ಆಗಿಬಿಟ್ಟಿದ್ದಾರೆ.
ನಮ್ಮನೆ ಸ್ವಲ್ಪ ಮೆಸ್ ಇದೆ guys, please do adjust, okay? Construct ಆಗ್ತಿರೋದ್ರಿಂದ. And Deepti birthday special ಮೇಲ್ಗಡೆ ಎಲ್ಲಾನು ಕೂಡ ಡೆಕೋರೇಟ್ ಮಾಡಿದ್ದಾರೆ, ಪಾಪ ಹುಡುಗರೆ ಸೇರ್ಕೊಂಡು ಮಾಡಿದ್ದಾರೆ. ಕ್ಯಾಂಡಲ್ಸು ತೊಗೊಂಡು ಹೋಗ್ತಾ ಇದ್ದೀನಿ ಮೇಲೆ. ಹೇಳಿದೆ ಅವ್ರಿಗೆ ಎಲ್ಲ ಬಿದೋಗುತ್ತೆ, ಬೋಸೆಲ್ಲ ಅಂಟಿಸ್ಬೇಡ್ರಿ ಅಂತ ಅಂದ್ಬಿಟ್ಟು ಅವ್ರು ಕೇಳಲಿಲ್ಲ. ನಮ್ಮನೆ ಹೋಮ್ ಟೂರ್ ಎಲ್ಲನೂ ಕೂಡ ನಾವು ಫುಲ್ ಕಂಪ್ಲೀಟ್ ಮನೆ ಕನ್ಸ್ಟ್ರಕ್ಷನ್ ಮುಗಿಬೇಕು, ಅದಾದಮೇಲೆ ತೋರಿಸ್ತೀವಿ. ಅವ್ವ, ನಮ್ಮ ಮನೇಲಿ ದಿನ ಹತ್ತುತ್ತಾ ಇದೆ, ಇಲ್ಲಿ ಅದಕ್ಕೆ ಕಷ್ಟ. Shuki ಒಂದು 20 ಸತಿ ಹತ್ತುತ್ತಾಳೆ ಗೈಸ್ ಲಿಟ್ರಲಿ ನಮ್ಮ ಮನೇಲಿ. ಇಲ್ಲ, ನಮ್ಮ ಗ್ಯಾಂಗ್ ಏನು ಮಾಡಿದೆ ನೋಡೋಣ. ನೋಡಿ, ಕೆಳಗಡೆ ಇಟ್ಕೊಂಡಿರೋಂಥ ಟ್ಯೂಬ್ಲೈಟ್ಸ್ ಎಲ್ಲ ಎತ್ಕೊಂಡು.
ಇದೆತ್ಕೋ ಅಕ್ಕ, ನಮ್ ಹಿಡಿಬೇಡ ಅಕ್ಕ, ಗುಳ್ಳಿ.
ವಾವ್, ಯಾಕಕ್ಕ ಚೆನ್ನಾಯ್ತಕ್ಕ.
ಸರಿ, ನೀ ಕೊನೆ ಹಿಡ್ಕೊಳ್ಳೆ.
ಏ, ಅದು ಒತ್ತಲೆ.
ಏ, ನೀನ್ ಹಿಡ್ಕೊಂಡ್ ಬಾ.
ಉಫ್,
ವ್ಲಾಗ್ ನೋಡ್ಕೊಂಡ್ ಹಾಕೋ ಪ್ಲೀಸ್.
ಯಾಕೆ ಕೇಕ್ ತೋರ್ಸ ರಶ್ಮಿ.
ಏ, ಸೈ ಬಾರ.
ನೋಡಿ ಗೈಸ್, ಫಸ್ಟ್ ಒಂದು ಕೇಕ್ ತರಿಸಿದೀವಿ, ಅದು ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಇದೊಂದು ಸೆಕೆಂಡ್ ಕೇಕ್ ಇದು. ಅದನ್ನು ಇದನ್ನು ಎರಡು ಸೇರಿ ಕಟ್. ಏನೇನ್ ಮಾತಾಡಿದ್ದೆಲ್ಲ ಮಾತಾಡ್ತೈತೆ. ಓಕೆ ಗೈಸ್,
ಎಷ್ಟು ಕರಿ ಅವಳನ್ನ, ಎಷ್ಟು ಮಿನಿಟ್ಸ್ ಐತಿನ?
ಗೈಸ್ ಸೆಲೆಬ್ರೇಷನ್ ಎಲ್ಲ ಮುಗೀತು, ಕೇಕ್ ಕಟಿಂಗ್ ಎಲ್ಲ ಮುಗೀತು. ಪಾಪ ಹಂಗೋ ಹಿಂಗೋ ಮಾಡಿ ಸೆಲೆಬ್ರೇಟ್ ಮಾಡಿದ್ರು. ಪಾಪ ಎಷ್ಟು ಹಾರ್ಡ್ ವರ್ಕ್ ಇದೆ ಅಂದರೆ, ನಮ್ಮ ರಶ್ಮಿ ಅವಳು ಹುಟ್ಟಾರೆ ಇಷ್ಟು ಕೆಲಸ ಮಾಡಿರಲಿಲ್ಲ, ಅಷ್ಟು ಕೆಲಸ ಮಾಡಿದ್ಲು ಗೈಸ್ ಇವತ್ತು. ನನ್ನ ಕಣ್ಣಾರೆ ನೋಡಿರೋದು ನಾನೇ ಸಾಕ್ಷಿ. ಆ್ಯಂಡ್ ಕೇಕ್ ಆ್ಯಕ್ಚುಲಿ ಇದು ನೋಡೋಕೆ ಅಷ್ಟಕ್ಕಷ್ಟೇ, ಬಟ್ ತಿನ್ನೋಕೆ ಸಖತ್ತಾಗಿದೆ. ಅದು ನೋಡೋಕೆ ಸುಂದರಿ ಅಷ್ಟೇ, ತಿನ್ನೋಕ್ಕೇನು ಚೆನ್ನಾಗಿಲ್ಲ, ತಿನ್ನೋಕೆ ಚೆನ್ನಾಗಿದೆ ಇದು ತಾನೇ ಧರಣಿ? ತಿನ್ಬಾರೇ ನಂಬಿಕೆ ಫುಲ್ಲು ಕೊಯ್ಕೊಂಡು ಕೊಯ್ಕೊಂಡು ತಿಂತಾ ಇರೋದು. ನೋಡಿ ಅವ್ರ ರಿಯಾಕ್ಷನ್ ನೋಡ್ಬೇಕು ನಾನು. ಕಂದಮರಿ
ನಿಮ್ಮ ಅಜ್ಜಿ ಬರ್ತವ್ರಾ?
ಇಲ್ಲ.
ಯಾರ್ದಮ್ಮ?
ಚಿನ್ನದು ಬೊಡ್ಡೆ, ನಾವು ಚಿನ್ನದು.
ನಿಂದ? ಇನ್ಯಾರ್ದು?
ನಂದು ಮುನ್ನದೊಂದು ಫೋಟೋ ಇಡಿ.
ಗ್ರಿಲ್ ಚಿಕನ್ ಫುಲ್ ಹೇಳ್ಬಿಡ, ಇಲ್ಲ ಎರಡು ಫ್ಲೇವರ್ದು ಒಂದೊಂದು ಹೇಳ?
Shuki Shuki ಕಿತ್ತಾಕ್ಬಾರ್ದು, ತೆಗಿ.
ಎರಡು ಫ್ಲೇವರ್ದು ಒಂದೊಂದು ಹೇಳ.
ಸೊ Shuki ಅವ್ರ ಮ್ಯಾಮ್ ನೋಡಿ ಇಂಥ ಕೆಲಸ ಮಾಡ್ತಾ ಹೇಳು. ಹೇಳಿದೀನಿ ಮ್ಯಾಮ್.
ಚಿನ್ನಿ ಒಂದ್ ಸ್ಮೈಲಿ ಮಾಡಷ್ಟಾದ್ಲು ಬಂಗಾರಿ. Good good job. ಊಟ ಊಟ ಊಟ.